ನಾವು ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಂಘ, ನಾಗರಬಾವಿ, ಬೆಂಗಳೂರು. ನಮ್ಮ ಉದ್ಯೋಗ ಪಾದರಕ್ಷೆಗಳ ತಯಾರಿಕೆ, ಪಾದರಕ್ಷೆಗಳ ರಿಪೇರಿ, ಪಾದರಕ್ಷೆಗಳ ಮಾರಾಟ. ನಮ್ಮ ಸಮಗಾರ ಅಂದ್ರೆ ಚಮ್ಮಾರ ಜನಾಂಗ. ನಮ್ಮದು ಅಂದಾಜು ಕನಿಷ್ಠ ಕರ್ನಾಟಕ ರಾಜ್ಯದಲ್ಲಿ 18 ಲಕ್ಷದಿಂದ 20 ಲಕ್ಷ ಜನಸಂಖ್ಯೆ ಇದೆ. ಇವತ್ತು ನಾವು ಸನ್ಮಾನ್ಯ ಶ್ರೀ ನಾಗಮೋಹನ್ ದಾಸ್ ಸಾಹೇಬ್ರವರಿಗೆ ಭೇಟಿಯಾಗಿ ಇವತ್ತು ನಮ್ಮ ಸಮಾಜಕ್ಕೆ 6% ಮೀಸಲಾತಿ ಕೊಡಬೇಕು, ಅದಕ್ಕಾಗಿ ನಾವು ಒತ್ತಾಯ ಮಾಡಕ್ಕೆ ಇವತ್ತು ನಾವು ಮನವಿ ಕೊಟ್ಟಿವಿ. ಅದರ ಒಳ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಮ್ಮ ರಾಜ್ಯದ ಅಧ್ಯಕ್ಷರಾದ ಶ್ರೀ ಜಗದೀಶ್ ಬೆಟಗೇರಿ ಅವರ ನೇತೃತ್ವದೊಳಗೆ ಇವತ್ತು ಸಾಹೇಬರಿಗೆ ಮನವಿ ಕೊಟ್ಟಿವಿ. ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕು. ಇದಕ್ಕೆ ಮತ್ತೆ ಸಮಯವನ್ನ ವಿಸ್ತರಣೆ ಮಾಡಬಾರ್ದು. ಯಾರು ಮೀಸಲಾತಿ ಬೇಕಂತಾರೆ, ಇವತ್ತು ನಮಗಂತೂ ಅವಶ್ಯ ಐತಿ 6% ಮೀಸಲಾತಿ. ಅದನ್ನ ಮೀಸಲಾತಿ ಜಾರಿ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೀವಿ. ಯಾವುದೇ ಕಾರಣಕ್ಕೂ ಆಯೋಗದ ಅವಧಿಯನ್ನು ವಿಸ್ತರಣೆ ಮಾಡದೆ ತಕ್ಷಣವೇ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ನಾವು ಸನ್ಮಾನ್ಯ ಶ್ರೀ ನಾಗಮೋಹನ್ ದಾಸ್ ಸಾಹೇಬರಿಗೆ ಒತ್ತಾಯ ಮಾಡ್ತೀವಿ. ಅದೇ ರೀತಿಯಾಗಿ ಸರ್ಕಾರಕ್ಕೂ ನಾವು ಒತ್ತಾಯ ಮಾಡ್ತೀವಿ.
ಜಗದೀಶ್ ಗುಂಡಪ್ಪ ಬೆಟಗೇರಿ, ಕರ್ನಾಟಕ ರಾಜ್ಯ ಸಮಗಾರ ಹರಳಯ್ಯ ಸಂಘದ ರಾಜ್ಯಾಧ್ಯಕ್ಷ. ಈ ಒಳ ಮೀಸಲಾತಿಯನ್ನು ಅತಿ ಶೀಘ್ರದಲ್ಲಿ ಜಾರಿಗೆ ಮಾಡಿ ನಮಗೆ ಆದ ಅನ್ಯಾಯವನ್ನು ಸರಿಪಡಿಸ್ಬೇಕಂತೇಳಿ ಈಗ ನಾವು ಮನವಿಯನ್ನು ಕೊಟ್ಟು ನಾವು ಶ್ರೀ ನಾಗಮೋಹನ್ ದಾಸ್ ಅವರಿಗೆ ಅಲ್ಲಿ ಮನವಿಯನ್ನು ಅರ್ಪಿಸಿ ಅದನ್ನು ನಾವು ಮತ್ತೆ ಅವರಿಗೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡಿದ್ದೀವಿ. ವಿಳಂಬ ಮಾಡಬಾರ್ದು, ವಿಳಂಬ ಆಗಬಾರ್ದು, ಮತ್ತು ಇದನ್ನು ಮುಂದೆ ಹಾಕಬಾರ್ದು. ತಕ್ಷಣವೇ ಜಾರಿಗೆ ಬರುವಂಥ ನಾವು ಈ ಒಳ ಮೀಸಲಾತಿಯ ಏನು ಇದು ಒಂದು 7% ನಮಗೆ ಅನ್ಯಾಯವಾಗಿ ಕೊಳ ಮಾಡಿದ್ದಾರೆ, ಅದನ್ನು ಶೀಘ್ರವಾಗಿ ಜಾರಿಗೆ ತರಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ತೀನಿ.
ಸಮರ್ಪಕವಾಗಿ ಇಲ್ಲ, ಮತ್ತೊಮ್ಮೆ ಜನಗಣತಿ ಆಗ್ಬೇಕು ಅಂತ ಒಂದು ಆರೋಪ ಇದೆ. ಈ ನಿಟ್ಟಿನಲ್ಲಿ ತಮ್ಮ
ಸರ್, ಇದೆಲ್ಲ ಸುಳ್ಳ್ರಿ. ಇದೆಲ್ಲ ಏನು ಯಾರ್ದು ತಡೆ ಹಿಡಿಬೇಕಂತೇನಿಲ್ಲ. ಆದ್ರೆ ಕೆಲವೊಂದು ಜನ ಕೆಡಿಸ್ಬೇಕನ್ನೋರೇ ಅದಾರ ಇದ್ರಾಗ. ಅಂಥವ್ರೆಲ್ಲ ಇದನ್ನ ತಡೆ ಹಿಡ್ರಿ ಅಂತ ಹೇಳ್ತಾರೆ ಮೇಲ್ಜಾತಿಯರು. ಜಗದೀಶ್ ಗುಂಡಪ್ಪ ಬೆಟಗೇರಿ, ಕರ್ನಾಟಕ ರಾಜ್ಯ ಚಮ್ಮಾರ್ ಸಮಾಜದ ರಾಜ್ಯಾಧ್ಯಕ್ಷರು.